ಲಾಸ್ ಏಂಜಲೀಸ್ ವಲಸೆ ನೀತಿ ವಿರೋಧಿ ಪ್ರತಿಭಟನೆ ಅಕ್ಷರಶಃ ರಣರಂಗವಾಗಿದೆ ಲಾಸ್ ಏಂಜಲೀಸ್. ಪ್ರತಿಭಟನಾಕಾರರು ವರ್ಸಸ್ ನ್ಯಾಷನಲ್ ಗಾರ್ಡ್ ಕುಸ್ತಿ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ವಲಸೆ ನೀತಿ ಮತ್ತು ವಲಸೆ ಅಧಿಕಾರಿಗಳ ಶೋಧ ಕಾರ್ಯ ವಿರೋಧಿಸಿ ಲಾಸ್ ಏಂಜಲೀಸ್ನಲ್ಲಿ ಭುಗಿಲೆದ್ದಿರುವ ಹಿಂಸಾತ್ಮಕ ಪ್ರತಿಭಟನೆ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ಲಾಸ್ ಏಂಜಲೀಸ್ ಅಕ್ಷರಶಃ ವಲಸೆ ಪರ ಪ್ರತಿಭಟನಾಕಾರರು ಮತ್ತು ನ್ಯಾಷನಲ್ ಗಾರ್ಡ್ ನಡುವಿನ ರಣರಂಗವಾಗಿ ಮಾರ್ಪಟ್ಟಿದೆ. ನಗರದಲ್ಲಿ ಎಲ್ಲಿ ನೋಡಿದರೂ ಪ್ರತಿಭಟನಾಕಾರರು ಮತ್ತು ಭದ್ರತಾ ಸಿಬ್ಬಂದಿ ನಡುವೆ ಜಟಾಪಟಿ ನಡೆಯುತ್ತಿರುವ ದೃಶ್ಯಗಳೇ ಕಂಡುಬರುತ್ತಿದೆ. ಹೌದು, ಡೊನಾಲ್ಡ್ ಟ್ರಂಪ್ ರವರ ಹೊಸ ವಲಸೆ ನೀತಿ ಅಮೆರಿಕದಲ್ಲಿ ಸಾಕಷ್ಟು ಗೊಂದಲಗಳನ್ನು ಸೃಷ್ಟಿಸಿದೆ. ಈ ನೀತಿ ಅಮೆರಿಕದ ಭದ್ರತೆಯನ್ನ ಖಚಿತಪಡಿಸಿಕೊಳ್ಳಲು ಸಹಕಾರಿ ಎಂದು ಡೊನಾಲ್ಡ್ ಟ್ರಂಪ್ ಆಡಳಿತ ಹೇಳುತ್ತಿದೆಯಾದರೂ ಅದನ್ನ ಜಾರಿಗೊಳಿಸುತ್ತಿರುವ ರೀತಿಗೆ ವ್ಯಾಪಕ ಖಂಡನೆ ವ್ಯಕ್ತವಾಗುತ್ತಿದೆ. ಅದರಲ್ಲೂ ವಲಸಿಗರನ್ನ ಶೋಧಿಸಿ ಅವರನ್ನು ವಲಸಿಗ ಬಂಧನ ಕೇಂದ್ರಗಳಿಗೆ ಕಳಿಸುತ್ತಿರುವ ನಡೆಯನ್ನ ಹಲವರು ವಿರೋಧಿಸುತ್ತಿದ್ದಾರೆ. ಆದರೆ ಈ ಪ್ರತಿಭಟನೆಯಲ್ಲಿ ಸಮಾಜಘಾತುಕ ಶಕ್ತಿಗಳು ಭಾಗವಹಿಸುತ್ತಿವೆ ಎಂದು ಡೊನಾಲ್ಡ್ ಟ್ರಂಪ್ ಆಡಳಿತ ಆರೋಪಿಸಿದೆ. ನಾಲ್ಕು ದಿನವಾದರೂ ನಿಲ್ಲದ ಪ್ರತಿಭಟನೆ, ಒಂದು ಸಾವಿರ ಹೆಚ್ಚುವರಿ ತುಕಡಿ ರವಾನೆಗೆ ಟ್ರಂಪ್ ಆದೇಶ. ವಲಸೆ ಅಧಿಕಾರಿಗಳ ಶೋಧ ಕಾರ್ಯ ವಿರೋಧಿಸಿ ಲಾಸ್ ಏಂಜಲೀಸ್ನಲ್ಲಿ ನಡೆಯುತ್ತಿರುವ ಪ್ರತಿಭಟನೆ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದ್ದು ತೀವ್ರ ಹಿಂಸಾ ರೂಪ ತಳೆದಿದೆ. ಪ್ರತಿಭಟನಾಕಾರರು ನ್ಯಾಷನಲ್ ಗಾರ್ಡ್ಗಳೊಂದಿಗೆ ನೇರ ಜಟಾಪಟಿಯಲ್ಲಿ ನಿರತರಾಗಿದ್ದು, ಭದ್ರತಾ ಸಿಬ್ಬಂದಿ ಕೂಡ ಪ್ರತಿಭಟನಾಕಾರರನ್ನ ಚದುರಿಸಲು ಅಶ್ರುವಾಯು, ಸ್ಮಿಕ್ ಬಾಂಬ್ಗಳನ್ನು ಬಳಸುತ್ತಿದ್ದಾರೆ. ಆದರೆ ನ್ಯಾಷನಲ್ ಗಾರ್ಡ್ ಕಠಿಣ ಕ್ರಮಗಳ ಹೊರತಾಗಿಯೂ ಪ್ರತಿಭಟನಾಕಾರರು ಬಗ್ಗುವಂತೆ ಕಾಣುತ್ತಿಲ್ಲ. ದಮನ ಕಾರ್ಯ ಮುಂದುವರೆದಷ್ಟು ಪ್ರತಿಭಟನೆಯ ಕಾವು ಕೂಡ ಹೆಚ್ಚುತ್ತಿದೆ. ಈಗಾಗಲೇ ನಗರವನ್ನ ಜೋಡಿಸುವ ಹೆದ್ದಾರಿಯಲ್ಲಿ ವಾಹನಗಳಿಗೆ ಬೆಂಕಿ ಹಚ್ಚಿ ಹೆದ್ದಾರಿ ಸಂಚಾರಕ್ಕೆ ಅಡ್ಡಿಯನ್ನುಂಟು ಮಾಡಿರುವ ಪ್ರತಿಭಟನಾಕಾರರು ವಲಸೆ ಬಂಧನ ಕೇಂದ್ರದ ಬಳಿ ಜಮಾಯಿಸಿ ಕಲ್ಲು ತೂರಾಟ ಮತ್ತು ಇತರ ವಿಧ್ವಂಸಕ ಕೃತ್ಯಗಳಲ್ಲಿ ನಿರತರಾಗಿದ್ದಾರೆ. ಪ್ರತಿಭಟನೆಯನ್ನು ಹತ್ತಿಕ್ಕಲು ನ್ಯಾಷನಲ್ ಗಾರ್ಡ್ ಮತ್ತು ಲಾಸ್ ಏಂಜಲೀಸ್ ಪೊಲೀಸ್ ಇಲಾಖೆ ಹರಸಾಹಸ ಪಡುತ್ತಿದ್ದು, ಶಾಂತಿ ಸ್ಥಾಪನೆಗೆ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಒಂದು ಸಾವಿರ ಹೆಚ್ಚುವರಿ ತುಕಡಿಗಳನ್ನು ರವಾನಿಸುವ ಆದೇಶಕ್ಕೆ ಸಹಿ ಹಾಕಿದ್ದಾರೆ. ಈಗಾಗಲೇ ಮರೀನ್ ತುಕಡಿ ಲಾಸ್ ಏಂಜಲೀಸ್ ಪ್ರವೇಶಿಸಿದೆ. California governor versus Donald Trump, Gavin Newsom ಮೇಲೆ ಅಧ್ಯಕ್ಷರಿಗೆ ಸಿಟ್ಟ್ಯಾಕೆ?
ಇನ್ನು ಲಾಸ್ ಏಂಜಲೀಸ್ ಹಿಂಸಾತ್ಮಕ ಪ್ರತಿಭಟನೆ ಕ್ಯಾಲಿಫೋರ್ನಿಯಾದ ಡೆಮೊಕ್ರೆಟ್ ಗವರ್ನರ್ ಗ್ಯಾವಿನ್ ನ್ಯೂಸಮ್ ಮತ್ತು ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನಡುವೆ ತಿಕ್ಕಾಟಕ್ಕೆ ಕಾರಣವಾಗಿದೆ. ಹೆಚ್ಚುವರಿ ತುಕಡಿಗಳನ್ನು ರವಾನಿಸುವ ಡೊನಾಲ್ಡ್ ಟ್ರಂಪ್ ನಿರ್ಧಾರವನ್ನು ಟೀಕಿಸಿರುವ ಗ್ಯಾವಿನ್ ನ್ಯೂಸಮ್ ಇದನ್ನು ರಾಜ್ಯದ ಸ್ವಾತಂತ್ರ್ಯ ಮತ್ತು ಸಾರ್ವಭೌಮತ್ವದ ಮೇಲಿನ ದಾಳಿ ಎಂದು ಕರೆದಿದ್ದಾರೆ. ರಾಜ್ಯದ ಅನುಮತಿ ಇಲ್ಲದೆ ಫೆಡರಲ್ ಪಡೆಗಳನ್ನು ರವಾನಿಸುವುದು ಸಂವಿಧಾನ ವಿರೋಧಿ ಎಂದು ಗ್ಯಾವಿನ್ ನ್ಯೂಸಮ್ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆದರೆ ಕ್ಯಾಲಿಫೋರ್ನಿಯಾ ಗವರ್ನರ್ ಹೇಳಿಕೆಯನ್ನ ಖಂಡಿಸಿರುವ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್, ಅಧ್ಯಕ್ಷನಾಗಿ ದೇಶದಲ್ಲಿ ಶಾಂತಿ ಸ್ಥಾಪನೆ ನನ್ನ ಕರ್ತವ್ಯ ಎಂದು ತಿರುಗೇಟು ನೀಡಿದ್ದಾರೆ. ಅಲ್ಲದೆ ಹಿಂಸಾತ್ಮಕ ಪ್ರತಿಭಟನೆಗಳಿಗೆ ಗ್ಯಾವಿನ್ ನ್ಯೂಸಮ್ ಪ್ರಚೋದನೆ ನೀಡುತ್ತಿದ್ದಾರೆ ಎಂದು ಆರೋಪಿಸಿರುವ ಟ್ರಂಪ್ ಕ್ಯಾಲಿಫೋರ್ನಿಯಾದ ಗವರ್ನರ್ಗೆ ಬಂಧನದ ಎಚ್ಚರಿಕೆ ನೀಡಿದ್ದಾರೆ. ಸದ್ಯ ಗ್ಯಾವಿನ್ ನ್ಯೂಸಮ್ ಅವರು ಹೆಚ್ಚುವರಿ ತುಕಡಿಗಳನ್ನು ರವಾನಿಸುವ ಡೊನಾಲ್ಡ್ ಟ್ರಂಪ್ ಆದೇಶದ ವಿರುದ್ಧ ಫೆಡರಲ್ ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೂಡಿದ್ದಾರೆ. ಒಟ್ಟಿನಲ್ಲಿ ಲಾಸ್ ಏಂಜಲೀಸ್ನಲ್ಲಿ ಸ್ಫೋಟಗೊಂಡಿರುವ ವಲಸೆ ನೀತಿ ವಿರೋಧಿ ಆಕ್ರೋಶ ಅಷ್ಟು ಬೇಗ ತಣ್ಣಗಾಗುವ ಲಕ್ಷಣ ಕಂಡುಬಂದಿಲ್ಲ.